ಹಾಯ್, ನಮಸ್ಕಾರ ಎಲ್ಲರೂ. ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನನ್ನ ಚಾನಲ್ನ ನೀವೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದೀರಾ. ತುಂಬಾನೇ ಖುಷಿ ಆಗತ್ತೆ ನನಗೆ. ಹೀಗೆ ನೀವು ಕಮೆಂಟ್ಸ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನನ್ನು ನಾನು ನಿಮಗೆ ಪ್ರತಿದಿನ ಒಂದೊಂದು ಕಡೆದು ತೋರಿಸ್ತಾ ಬರ್ತೀನಿ, ನೋಡ್ತಾ ಬನ್ನಿ ದಯವಿಟ್ಟು. ಇವತ್ತು ನಾನು ಬಂದಿರುವಂತಹ ಜಾಗ ಏನಪ್ಪಾ ಅಂತಂದ್ರೆ ಆಪ್ಟಿಕಲ್ ಶಾಪು. ಸೊ ಏನಪ್ಪಾ ಇದು ಆಪ್ಟಿಕಲ್ ಶಾಪಿಗೆ ಬಂದು ಅಲ್ಲಿ ಏನ್ ತೋರಿಸ್ತೀರಾ ಅಂತ ಅನ್ಕೊಂತೀರಾ? ಸೊ ಈ ಆಪ್ಟಿಕಲ್ ಶಾಪಲ್ಲಿ ಏನಂದ್ರೆ, ಏನಕ್ಕೆ ಬಂದೆ ಅಂತಂದ್ರೆ, ಇಂಡಿಯಾದಿಂದ ಇಲ್ಲಿಗೆ ಬರೋರ್ಗೆ ಆಗ್ಲಿ ಅಥವಾ ಇಲ್ಲಿರೋರ್ಗೆ ಆಗ್ಲಿ, ನಮ್ಗೆ ಈ ಲೆನ್ಸಸ್ ತಗೊಳ್ಬೇಕಂದ್ರೆ ತುಂಬಾ ಎಕ್ಸ್ಪೆನ್ಸಿವ್. ಸೊ ಈ ಇನ್ಶೂರೆನ್ಸ್ ಇಟ್ಕೊಂಡು ಇಲ್ಲಿ ಓಹಿಪ್ ಕಾರ್ಡ್ ಇಟ್ಕೊಂಡಿದ್ರೆ ನಮ್ಗೆ ಒಂದು ವರ್ತ್ಫುಲ್ಲು. 2 ವರ್ಷಕ್ಕೆ ಒಂದ್ಸತಿ ಒಬ್ರಿಗೆ ಪ್ರಾವಿಷನ್ ಇರತ್ತೆ ಆಪ್ಟಿಕಲ್ಸ್ ಚೇಂಜ್ ಮಾಡ್ಕೊಳಕ್ಕೆ ಆಗ್ಲಿ, ಫ್ರೇಮೇ ಆಗ್ಲಿ ಅಥವಾ ಲೆನ್ಸ್ನ ತಗೊಳೋದಕ್ಕೆ ಆಗ್ಲಿ. ಬಟ್ ಇಂಡಿಯಾದಿಂದ ಬರೋರಿಗಾದ್ರೆ ದಯವಿಟ್ಟು ಹೇಳ್ತೀನಿ, ಎರಡೆರಡು ಸ್ಪೇರ್ ಸ್ಪೆಕ್ಟಿಕಲ್ಸ್ನ ತಗೊಂಡ್ ಬನ್ನಿ. ಯಾಕಂತಂದ್ರೆ ಇಲ್ಲಿ ತುಂಬಾನೇ ಎಕ್ಸ್ಪೆನ್ಸಿವ್ ಹೌದು. ಸೊ ನಾನು ಇವ್ರನ್ನ ಕೇಳಿದೆ ಆಪ್ಟಿಕಲ್ ಶಾಪಲ್ಲಿ, ದಯವಿಟ್ಟು ನಮ್ಮದು ಒಂದು ರೆಕಾರ್ಡ್ ಮಾಡಿ ಅಂತ ಹೇಳಿದ್ರು. ಸೊ ನಿಮ್ಗೆಲ್ಲರಿಗೂ ಇಲ್ಲಿ ಹೇಗೆ ಆಪ್ಟಿಕಲ್ ಕ್ಲಿನಿಕ್, ಇಲ್ಲಿ ಡಾಕ್ಟರ್ ಕ್ಲಿನಿಕ್ಕು ಇದೆ ಒಳಗಡೆ. ಸೊ ಡಾಕ್ಟರ್ I ಎಕ್ಸಾಮಿನೇಷನ್ನ ಮಾಡ್ತಾರೆ, ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಅದ್ರ ಪ್ರಕಾರ ಇಲ್ಲಿ ಲೆನ್ಸಸ್ನ ಆರ್ಡರ್ ಮಾಡ್ತಾರೆ ಮತ್ತೆ ಫ್ರೇಮ್ಸ್ನು ಕೂಡ ಸೆಲೆಕ್ಟ್ ಮಾಡ್ತಾರೆ. ಸೊ ನಿಮಗೆ ಇದು ಕನ್ವೆ ಮಾಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ ಇನ್ಫಾರ್ಮೇಷನನ್ನು. ಸೊ ಇದು ನನಗೆ ಯೂಸ್ ಇಲ್ಲ ಅಂತ ಅನ್ಕೋಬೇಡಿ, ಯಾರಾದರೂ ಕೇಳಿದ್ರೆ ಅವ್ರಿಗೆ ಇನ್ಫಾರ್ಮೇಷನನ್ನು ಶೇರ್ ಮಾಡಿ, ನೀವು ತಿಳ್ಕೊಂಡಿರಿ, ಯಾರಿಗಾದ್ರೂ ಹೇಳಲಿಕ್ಕೆ ತುಂಬಾ ಉಪಯುಕ್ತವಾಗಿರತ್ತೆ. ಸೊ ತಡ ಮಾಡೋದು ಬೇಡ, ಬನ್ನಿ ಕ್ಲಿನಿಕ್ ಒಳಗೆ ಹೋಗೋಣ. ಅಲ್ಲಿ ಏನೇ ಯಾವ್ಯಾವ ಥರ ಫ್ರೇಮ್ಸ್ ಸಿಗತ್ತೆ, ಲೆನ್ಸಸ್ ಯಾವ ರೀತಿ ಆರ್ಡರ್ ಮಾಡಬೇಕು, ಆ್ಯಂಡ್ ಲೈಕ್ ಡಾಕ್ಟರ್ ಕ್ಲಿನಿಕ್ ಒಳಗಡೆ ಹೇಗೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಡಾಕ್ಟರ್ ಇಲ್ಲ ಇಲ್ಲಿ, ಸೊ ಯಾವ ರೀತಿ ಅರೇಂಜ್ಮೆಂಟ್ ಮಾಡ್ಕೊಂಡಿರ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ರಿಸೆಪ್ಷನಿಸ್ಟ್ ಥರ ಇರ್ತಾರೆ ಅವರು, ನಮಗೆ ಕನ್ಸೆಂಟ್ ಎಲ್ಲ ತಗೊಳ್ತಾರೆ, ಏನೇನು ಬೇಕು, ಯಾವ್ಯಾವ ಥರ ನೆಸೆಸಿಟಿ ಇದೆ ಅಂತ ಕೇಳ್ಕೊಂಡು ಗ್ರೀಟ್ ಮಾಡ್ತಾರೆ. ತುಂಬಾ ಒಳ್ಳೆ ಗ್ರೀಟಿಂಗ್ ನೇಚರ್ ಇತ್ತು ಕ್ಲಿನಿಕಲ್ಲಿ. ಫಸ್ಟು ನನ್ಗೆ ಅದೇ ಇಷ್ಟ ಆಗಿದ್ದು. ಸೊ ಇಲ್ಲೆಲ್ಲ ಫ್ರೇಮ್ಸ್ಗಳು ನೋಡಿ, ಯಾವ್ಯಾವ ಥರ ಪ್ರಿಫರೇಬಲ್ ಬ್ರ್ಯಾಂಡೆಡ್ ಫ್ರೇಮ್ಸ್ಗಳು ಕೂಡ ಸಿಗತ್ತೆ. ಸೊ ನಿಮ್ಮ ನಿಮ್ಮ ಪ್ರಿಫರೆನ್ಸಿಗೆ ತಕ್ಕ ಹಾಗೆ ಇಲ್ಲೆಲ್ಲ ನಿಧಾನಕ್ಕೆ ಬಂದು ಕೂತ್ಕೊಂಡು ಸೆಲೆಕ್ಟ್ ಮಾಡ್ತಾ ಹೋಗಬಹುದು. ಸೊ ತುಂಬಾ ಫ್ರೆಂಡ್ಲಿ ನೇಚರ್ ಇದ್ದಾರೆ ಇವರು. ಸೊ ನನ್ಗೆ ಅದಕ್ಕೆ ತುಂಬಾ ಖುಷಿಯಾಗಿ ಇವ್ರ ಹತ್ರ ಏನು ಪ್ರಮೋಟ್ ಮಾಡಬೇಕು ಅಂತ ಅಲ್ಲ, ಬಟ್ ತುಂಬಾ ಖುಷಿ ಆಯಿತು. ಇಲ್ಲಿ ಇನ್ಫಾರ್ಮೇಷನನ್ನು ನಿಮಗೆ ಕನ್ವೆ ಮಾಡಬೇಕು ಅಂತಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಥರದ ಸನ್ ಗ್ಲಾಸಸ್ ಆಗಿರಬಹುದು, ಸೊ ಎಲ್ಲ ಥರದ ಗ್ಲಾಸಸ್ಸು ಕೂಡ ನಮಗಿಲ್ಲಿ ಸಿಗ್ತಾ ಹೋದೆ. ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ಆಸೆನೂ ಕೂಡ ಆಗುತ್ತೆ. ಬಟ್ ಅಷ್ಟೇ ದುಬಾರಿ ಇದೆ ರೀ. ಎಲ್ಲ ಬ್ರ್ಯಾಂಡೆಡ್ ಅಲ್ವಾ, ತುಂಬಾ ದುಬಾರಿ ಇರುತ್ತೆ. ಸೊ ಇಲ್ಲೆಲ್ಲ ಪ್ರೈಸಸ್ ಮೆನ್ಷನ್ ಮಾಡಿರಲ್ಲ, ಅಲ್ಲಿ ಕೇಳಬೇಕು ಅನ್ಸುತ್ತೆ. ಯಾ ನೋಡಿ ಯಾವ್ಯಾವ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಇದೆಲ್ಲ. ಟಾಮ್ ಫೋರ್ಡ್, ಬೇಬಿ, ಈ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ಈಗ ಸಮ್ಮರ್ ಬೇರೆ, ಕಣ್ಣಿಗೆ ರಕ್ಷಣೆ ತುಂಬ ಇಂಪಾರ್ಟೆಂಟು. ಸೊ ಸನ್ ಗ್ಲಾಸಸ್ ಅಂತೂ ಯಾವುದು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ರೀ. ಖುಷಿ ಆಗ್ತಾ ಹೋಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಬಟ್ ಆಸೆನೂ ಆಗುತ್ತೆ, ಬಟ್ ಏನು ಮಾಡೋದು, ಎಲ್ಲ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಇಲ್ಲೆಲ್ಲ ನೋಡಿ, ಇಲ್ಲಿ ರೆಗ್ಯುಲರ್ ಫ್ರೇಮ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು ಲೇಡೀಸ್ಗೆ. ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ನೋಡಿ, ಆಪ್ಟಿಕಲ್ ಇಲ್ಲೆಲ್ಲ ಬರ್ದಿದ್ದಾರೆ. ವಾವ್, ಇಲ್ಲಿ ಮೆನ್ಸಿಗೆ, ಲೇಡೀಸ್ಗೆ ಮೆನ್ಸಿಗೆ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ. ಇದು ಬಾಸ್ ಬ್ರ್ಯಾಂಡೆಡ್ ನೋಡಿ, ಮೆನ್ಸಿಗಿದೆಲ್ಲ ಪ್ರಿಫರೆನ್ಸ್ ಬೇಸ್ ಮೇಲೆ ಪ್ರಾಡಕ್ಟ್ಸು ಎಷ್ಟು ವೆರೈಟಿ ಸಿಗ್ತಾ ಹೋಗುತ್ತೆ ಅಂತಂದರೆ ನಮಗೇನೆ ಚಾಯ್ಸ್ ಯಾವುದಪ್ಪ ಮಾಡಬೇಕು. ಅವ್ರವ್ರ ಕಂಫರ್ಟ್ ನಿಮ್ಗೆ ಯಾವ ರೀತಿ ಸೂಟ್ ಆಗುತ್ತೆ ಅನ್ನೋದ್ರ ಬೇಸ್ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋತಾ ಹೋಗ್ತೀರೋ ಪ್ರಾಡಕ್ಟನ್ನ. ಬಟ್ ಚಾಯ್ಸ್ ಮಾಡಬೇಕಾದ್ರೆ ತುಂಬಾ ಡೈಲಮಾ ಆಗುತ್ತೆ, ಎಲ್ಲನೂ ಆಸೆ ಆಗುತ್ತೆ, ತೊಗೊಳಕ್ಕಾಗಲ್ವಲ್ಲ ಎಲ್ಲ ಆಸೆ ಪಟ್ಟಿದ್ದು. ತುಂಬ ಹೈಜೀನ್ ಆಗಿದೆ, ತುಂಬ ಕ್ಲೀನ್ ಆಗಿದೆ, ಸ್ಪೇಷಿಯಸ್ ಆಗಿದೆ ರೀ ಕ್ಲಿನಿಕ್ ಮಾತ್ರ. ನನಗೆ ಡಾಕ್ಟರ್ ಕ್ಲಿನಿಕ್ ಒಳಗಡೆ ಹೋಗೋಣ. ಡಾಕ್ಟರ್ ಎಲ್ಲಿ ಕೂತ್ಕೋತಾರೆ, ಟೆಸ್ಟ್ ಹೇಗೆ ಎಲ್ಲಿ ಮಾಡ್ತಾರೆ ಅಂತ ನೋಡಿ. ಇದು ಡಾಕ್ಟರ್ ಕೂರುವಂಥ ರೂಮು. ನೀವು ಡಾಕ್ಟರ್ ಬಂದಿಲ್ಲ ನೋಡಿ. I information, ಕಣ್ಣಿನ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ನೋಡಿ ಅವ್ರ ಎಕ್ವಿಪ್ಮೆಂಟು. ಇಲ್ಲಿ ಕುತ್ಕೊಂಡು ಡಾಕ್ಟರ್ ಬಂದು ಚೆಕ್ ಮಾಡ್ತಾರೆ. ಸೊ ವೆಲ್ ಆರ್ಗನೈಸ್ಡ್ ಕ್ಲಿನಿಕ್ ಇದು. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೀವು ದಯವಿಟ್ಟು ನೋಡಿ, ಇತರರೊಂದಿಗೆ ಹಂಚ್ಕೊಳ್ಳಿ ಇನ್ಫಾರ್ಮೇಷನನ್ನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಸಂತೋಷವಾಗಿರಿ, ಕಣ್ ತುಂಬ ನಿದ್ದೆ ಮಾಡಿ, ಆರೋಗ್ಯವಾಗಿರಿ. ಮತ್ತೆ ಸಿಗ್ತೀನಿ. ಸಪೋರ್ಟ್ ಮಾಡಿ. ಬಾಯ್.